ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ವಿವಾದಾತ್ಮಕವಾದಂಥ ಹೇಳಿಕೆಗಳನ್ನು ಕೊಡ್ತಾರಲ್ಲ, ಬೇಜವಾಬ್ದಾರಿ ಹೇಳಿಕೆ ಅಂಥ ಮೌಲಾನಾ ಮುಲ್ಲಾ ಮೌಲ್ವಿಗಳನ್ನು ಮೊದಲು ಒದ್ದು ಒಳಗಡೆ ಹಾಕಬೇಕು. ಆವಾಗ ದೇಶದಲ್ಲಿ ಈ ಉಗ್ರ ಕೃತ್ಯಗಳಿಗೆ ಒಂದು ಹಿಡಿತ ಬರುತ್ತೆ, ನಿಯಂತ್ರಣ ಬರುತ್ತೆ. ಏಕೆಂದರೆ ಉಗ್ರಗಾಮಿಗಳು ಯಾವಾಗ ತಮ್ಮ ಹಠಾಟೋಪವನ್ನು ಜಾಸ್ತಿ ಮಾಡ್ತಾರೆ ಅಂದರೆ, ಯಾವಾಗ ಈ ಮೌಲ್ವ ಮೌಲ್ವಿ ಮೌಲಾನಾಗಳು ಇವರಿಗೆ ಕುಮ್ಮಕ್ಕನ್ನು ಕೊಡ್ತಾರೋ, ಯಾವಾಗ ಸರ್ಕಾರ ಇವ್ರ ಪರವಾಗಿ ನಿಲ್ಲತ್ತೋ, ತಟಸ್ಥವಾಗಿರುವಂಥ ಸರ್ಕಾರಗಳಿರ್ತಾವೋ ಅಂಥ ಸಂದರ್ಭದಲ್ಲಿ ಇವರ ಹಾವಳಿ ಜಾಸ್ತಿ ಆಗುತ್ತೆ. ಈ ಮದನಿ ಅಂತ ಇದ್ದಾನೆ, ಇಬ್ಬರು ಅವರು, ಒಬ್ಬ ಅರ್ಷದ್ ಮದನಿ, ಇನ್ನೊಬ್ಬ ಮದನ್ ಮದನಿ ಅಂತ. ಅರ್ಷದ್ ಮದನಿ ಅಂದರೆ ದೊಡ್ಡಪ್ಪ, ಆತನ ತಮ್ಮನ ಮಗನ ಹೆಸರು ಮದನ್ ಮದನಿ. ಈ ಮದನ್ ಮದನಿ ಜಮಿಯತ್ ಉಲೇಮಾ ಹಿಂದ ಒಬ್ಬ ಮುಖ್ಯಸ್ಥ ಇದ್ದ. ಈ ಉಲೇಮಾ ಹಿಂದ್ ಅನ್ನೋ ಹೆಸರು ಹೆಂಗೆ ಬಂತು ಅಂತ ನಿಮಗೆ ಭಾಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಈ ಜಮಿಯತ್ ಉಲೇಮಾ ಹಿಂದೂ, ದಾರುಲ್ ಉಲೇಮಾ ಹಿಂದೂ ಇವೆಲ್ಲ ಹೆಂಗೆ ಬಂದವು ಅಂದರೆ, ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಯಾವಾಗ ಪಾರ್ಟಿಷನ್ಗೆ ಭಾಳ ದೊಡ್ಡ ಮಟ್ಟದ ಹೋರಾಟ ನಡೀತಲ್ಲ, ಆ ಸಂದರ್ಭದಲ್ಲಿ ಹುಟ್ಕೊಂಡಂಥ ಸಂಸ್ಥೆಗಳಿವು. ದಾರುಲ್ ಉಲೇಮಾ ಅಂತ, ಆಮೇಲೆ ಜಮಿಯತ್ ಉಲೇಮಾ, ಈ ರೀತಿ. ಯಾವಾಗ ಪಾರ್ಟಿಷನ್ ಆಯಿತೋ, ವಿಭಜನೆ ಆದ ತಕ್ಷಣ ಇವರೆಲ್ಲ ಮುಸಲ್ಮಾನ್ ರಾಷ್ಟ್ರ ಬೇಕು ಅಂತ ಜನಮತ ಗಣನೆ ಮಾಡಿಸಿ ಹೋಗಬೇಕು ಅಂತ ಹೇಳಿದವರು, ಒಂದು ಸಲ ವಿಭಜನೆ ಆಗಿ ಪಾಕಿಸ್ತಾನ ಅಂತ ಆದ ತಕ್ಷಣ ಇವರೆಲ್ಲ ನಾವು ಇಂಡಿಯಾದಲ್ಲೇ ಇರ್ತೀವಿ ಅಂತ ಶುರು ಮಾಡಿದರು. ಇಂಡಿಯಾದಲ್ಲೇ ಇರ್ತೀವಿ ಅಂತ ಶುರು ಮಾಡಿದರು. ಆದರೆ ನಮ್ಮದೇ ಆದಂಥ ಕಾಯ್ದೆ ಕಾನೂನು ಶರಿಯಾ ಮೂಲಕ ಜೀವನ ಮಾಡ್ತೀವಿ ಅಂತ ಹಠ ಹಿಡಿದ್ರು. ಅವಾಗ ಈ ಸಂಸ್ಥೆಗಳಿದ್ವಲ್ಲ, ದಾರುಲ್ ಉಲೇಮಾ, ಜಮಿಯತ್ ಉಲೇಮಾ, ಇದಕ್ಕೆ ಮುಂದೆ ಹಿಂದ್ ಅಂತ ಸೇರಿಸ್ಕೊಂಡ್ರು. ಯಾಕಂದರೆ ಹಿಂದೂಸ್ತಾನದಲ್ಲಿದ್ದೀವಿ, ಅದಕ್ಕೆ ನಾವು ಇದನ್ನ ಹಿಂದ್ ಅಂತ ಕರಿತೀವಿ ಅಂತ. ಹಾಗೆ ಬಂದಂಥ ಸಂಸ್ಥೆ. ದೊಡ್ಡಪ್ಪ ಅರ್ಷದ್ ಮದನಿ ಈತ ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ. ಯಾವಾಗ ಅಲ್ಫಲಾ ಯೂನಿವರ್ಸಿಟಿಯ ಮೇಲೆ ಯಾವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟು ಆಮೇಲೆ ಎನ್ ಐ ಎ ಎಲ್ಲ ದಾಳಿ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಆ ಅರ್ಷದ್ ಮದನಿ ಒಂದು ಹೇಳಿಕೆಯನ್ನು ಕೊಟ್ಟ. ಏನಂತ ಹೇಳ್ದ? ಮುಸಲ್ಮಾನರು ವೈಸ್ ಚಾನ್ಸಲರ್ ಆಗೋದು, ಮುಸಲ್ಮಾನರು ಡಾಕ್ಟರ್ ಆಗೋದು, ಮುಸಲ್ಮಾನರು ಉನ್ನತ ಹುದ್ದೆ ಹೋಗೋದನ್ನು ಭಾರತ ಸರ್ಕಾರ ಸಹಿಸೋದಿಲ್ಲ, ಆದ್ದರಿಂದ ಈ ರೀತಿ ಅಲ್ಫಲಾ ವಿಶ್ವವಿದ್ಯಾಲಯದ ಮೇಲೆ ದಾಳಿ ನಡೀತಾ ಇದೆ ಹರಿಯಾಣದಲ್ಲಿ ಅಂತ. ಅಲ್ಲ ರೀ, ಹಾಡೇ ಹಗಲು ಕಣ್ಣೆದುರಿಗೆ ಒಬ್ಬ ವ್ಯಕ್ತಿ ದೊಡ್ಡದಾಗಿ ಉಗ್ರ ದಾಳಿಯನ್ನು ಮಾಡಿದ್ದಾನೆ. ದಾಳಿ ಮಾಡಿದ ವ್ಯಕ್ತಿ ಯಾವ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಮಾಹಿತಿ ಲಭ್ಯ ಆಗುತ್ತೆ. ಅದಾದ ಮೇಲೆ ಆತನ ಸಹೋದ್ಯೋಗಿಗಳು ಆತನಿಗೆ ಸಹಾಯ ಮಾಡಿದರೆ ಅಂತ ಎಲ್ಲ ರೀತಿಯಾದಂಥ ಸಾಕ್ಷ್ಯಾಧಾರಗಳು ದೊರೀತವೆ. ದೊಡೆದು ದೊರೆತಾದ ಮೇಲೆ ಆತ ಎಲ್ಲಿ ಕೆಲಸ ಮಾಡ್ತಾ ಇದ್ನೋ, ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಎಲ್ಲಿ ಕೆಲಸ ಮಾಡ್ತಾ ಇದ್ನೋ, ಆ ವಿಶ್ವವಿದ್ಯಾಲಯದ ಮೇಲೆ ದಾಳಿ ಮಾಡಬೇಡ ಅಂದರೆ, ಅದ್ರ ಕುರಿತು ತನಿಖೆ ಮಾಡಬೇಡ ಅಂದರೆ ಹೆಂಗೆ? ಆದರೆ ಅರ್ಷದ್ ಮದನಿ ಥರದವ್ರಿಗೆ ಏನು ಅಂದರೆ, ಅದು ಮುಸಲ್ಮಾನರ ಹೆಸರಲ್ಲಿದೆ, ಆದ್ದರಿಂದ ಅದನ್ಯಾರೂ ಮುಟ್ಟಬಾರ್ದು.
ಯಾಕೆ ಹಿಂಗೆ ಆಲೋಚನೆ ಮಾಡ್ತಾರೆ ಇವರು? ಯಾಕೆ ಮಾಡ್ತಾರೆ ಅಂದರೆ, ಇಷ್ಟು ವರ್ಷ ಅದೇ ರೀತಿಯದಾಗಿ ನಡ್ಕೊಂಡು ಬಂದಂಥ ರಾಜಕಾರಣಿಗಳನ್ನು ನೋಡಿದ್ದಾರೆ. ರಾಜಕಾರಣಿಗಳು ಆ ರೀತಿಯಾಗಿ ಇವ್ರನ್ನ ತುಷ್ಟೀಕರಣ ಮಾಡಿದ್ದಾರೆ. ಅದನ್ನೇ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಇವರು ಆಶಿಸ್ತಾರೆ. ಆದರೆ ಈ ದೇಶದ ವ್ಯವಸ್ಥೆ ಇವತ್ತು ಅಂತ ಯಾವುದೇ ರೀತಿಯ ಹಂಗನ್ನು ಇವರಿಂದ ಹೊಂದಿಲ್ಲ. ಮತ್ತು ಈ ದೇಶದ ಭದ್ರತೆಗಾಗಿ ಎಂಥ ಜಾಗಕ್ಕೆ ಬೇಕಾದರೂ ನಮ್ಮ ಎನ್ ಐ ಅವರು ಹೋಗ್ತಾರೆ ಅಂತ ಮೊನ್ನೆ ಅಲ್ಫಲಾ ಯೂನಿವರ್ಸಿಟಿ ಮೇಲೆ ದಾಳಿ ಮಾಡಿದಾಗ ಸ್ಪಷ್ಟವಾಗಿ ಗೋಚರ ಆಯಿತು. ಸುಮಾರು ಎರಡು ನೂರು ಜನ ಇದರಲ್ಲಿ ಲಭ್ಯ ಆದರು. ಯಾರು ಉಗ್ರ ಕೃತ್ಯ ಮಾಡಲಿಕ್ಕಾಗಿ ಪ್ರಯತ್ನ ಮಾಡ್ತಾಯಿದ್ರು. ದೇಶಾದ್ಯಂತ ಏಕಕಾಲಕ್ಕೆ ಡಿಸೆಂಬರ್ ಆರಕ್ಕೆ ದಾಳಿ ಮಾಡಲಿಕ್ಕೆ ಮೂವತ್ತೆರಡು ಜಾಗಗಳನ್ನು ಅದಕ್ಕಾಗಿ ಆಯ್ಕೆ ಮಾಡಲಾಗಿತ್ತು, ರೆಕ್ಕಿ ಮಾಡಲಾಗಿತ್ತು. ಸಿಕ್ಕವರೆಲ್ಲ ನೋಡಿದರೆ ಈ ಅಲ್ಫಲಾ ಯೂನಿವರ್ಸಿಟಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಜನ. ಯಾರು ಅಲ್ಫಲಾ ಯೂನಿವರ್ಸಿಟಿಯನ್ನು ಮಾಡಿದ್ನಲ್ಲ ಅವನೇ ಒಬ್ಬ ಉಗ್ರನಾಗಿದ್ದ. ಅಂಥವರನ್ನು ಏನು ನೀವು ಮಾಡಬೇಡಿ ಅಂತ ಇವರು ಹೇಳಿಕೆಯನ್ನು ಕೊಡ್ತಾನೆ ಅರ್ಷದ್ ಮದನಿ. ಈಗ ಮದನ್ ಮದನಿಯ ಪಾಳೆ, ಅಂದರೆ ಆತನ ತಮ್ಮನ ಮಗನ ಪಾಳೆ. ಆತ ಹೇಳ್ತಾನೆ, ಯಾಕೆ ಭಾರತ ದೇಶದಲ್ಲಿ ಜಿಹಾದಿ ಸಂಸ್ಕೃತಿ ಬಂದಿದೆ ಅಂದರೆ ಅಲ್ಪಸಂಖ್ಯಾತರ ಮೇಲೆ ದಬಾವಣೆ ನಡೀತಾ ಇದೆ, ಆದ್ದರಿಂದ ಜಿಹಾದ್ ಶುರು ಆಗ್ತಾ ಇದೆ. ಯಾವಾಗ ಯಾವಾಗ ಈ ರೀತಿಯಾದಂಥ ದಬ್ಬಾವಣೆ ಶುರುವಾಗುತ್ತೋ, ದಬ್ಬಾಳಿಕೆ ಶುರುವಾಗುತ್ತೋ, ಜಹಾದ್ ಮಾಡೋದ್ರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ ಅಂತ ಈ ಮದನ್ ಮದನಿ. ಇವರನ್ನು ಬಂಧಿಸಬೇಕೋ ಬಂಧಿಸಬಾರ್ದು ದಯವಿಟ್ಟು ನಾವು ನೀವು ಹೇಳಿ. ಈ ದೇಶದಲ್ಲಿ ಒಂದೇ ಒಂದು ಶಬ್ದವನ್ನು ಇಸ್ಲಾಂ ಬಗ್ಗೆ ಅಥವಾ ಅವರ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಅಥವಾ ಅವ್ರಿಗೆ ಸಂಬಂಧ ಪ್ರವಾದಿಗಳ ಬಗ್ಗೆ ಮಾತಾಡಿದರೆ ಮಾರನೇ ದಿವಸ ಬಂಧನ ಆಗತ್ತೆ, ದೇಶಾದ್ಯಂತ ಬೆಂಕಿ ಹಚ್ಚಲಾಗತ್ತೆ, ಕೋರ್ಟ್ಗಳು ಸ್ವತಃ ನೀನು ಕ್ಷಮೆ ಕೇಳು ಅಂತ ಯಾರು ಹೇಳಿಕೆಯನ್ನು ಕೊಟ್ಟಿದಾರಲ್ಲ, ಸತ್ಯವಾದ ನುಡಿದವ್ರಿಗೆ, ನೂಪುರ್ ಶರ್ಮಾ ಥರದವ್ರಿಗೆ ನೀನು ರಾಷ್ಟ್ರದ ಕ್ಷಮೆ ಕೇಳು, ನಿನ್ನಿಂದ ಈ ದೇಶಕ್ಕೆ ಬೆಂಕಿ ಬಿದ್ದಿದೆ ಅಂತ ಫರ್ಮಾನ್ ಹೊರಡಿಸ್ತಾರೆ. ಆ ರೀತಿ ಹೇಳಿಕೆ ಕೊಟ್ಟ ಕೂಡಲೇ ಸರ್ತನ್ಸೆ ಜೂದಾ ಮಾಡಿ ಟೈಲರ್ ಕತ್ತನ್ನು ಕತ್ತರಿಸಲಾಗತ್ತೆ. ಆದರೆ ಯಾವಾಗ ಈ ರೀತಿಯಾದ ಹೇಳಿಕೆ ಕೊಡಲಾಗುತ್ತೋ, ಅದೇ ಇಸ್ಲಾಂ ಧರ್ಮದ ಮೌಲ್ವಿಗಳು ಕಟಮುಲ್ಲಾಗಳು ಹೇಳಿಕೆ ಕೊಟ್ಟಾಗ ಈ ದೇಶದಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ, ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ಸ್ಕೊಳ್ಳುತ್ತೆ, ಅವ್ರು ಹೇಳಿದ್ರಲ್ಲಿ ತಪ್ಪೇನಿದೆ ಅಂತ ಹೇಳಲಿಕ್ಕೆ ಒಂದಷ್ಟು ಜನ ಹಿಂದೂಗಳೇ ಸಿದ್ಧರಾಗಿ ಕೂತಿರ್ತಾರೆ. ಅದು ಈ ದೇಶದ ದುರ್ಗತಿ. ಇನ್ನೊಬ್ಬನ ಬಗ್ಗೆ ಹೇಳ್ಬಿಡ್ತೀನಿ, FirhadHakim ಅಂತ ಈತನ ಹೆಸರು. ಈತ ಪಶ್ಚಿಮ ಬಂಗಾಳದಲ್ಲಿ ಕಲ್ಕತ್ತಾದ ಮೇಯರು, ಜೊತೆಗೆ ಮಮತಾ ಬೇಗಂ ಅವರ ಸರ್ಕಾರದಲ್ಲಿ ಈತ ಮಂತ್ರಿ. ಎಲ್ಲಿಯಾದರೂ ಒಬ್ಬ ಮಂತ್ರಿ ಒಂದು ನಗರದ ಮೇಯರ್ ಆಗಿದ್ದು ಅಥವಾ ಒಬ್ಬ ನಗರದ ಮೇಯರ್ ಆಗಿದ್ದವನೊಬ್ಬ ಕ್ಯಾಬಿನೆಟ್ ರ್ಯಾಂಕ್ನ ಸಚಿವನಾಗಿ ಎರಡೂ ಖಾತೆಯನ್ನು ನಿರ್ವಹಿಸಿದ್ದು ಎಲ್ಲಿಯಾದರೂ ನೋಡಿದ್ದೀರಾ? ಎಲ್ಲಿಯೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಪಶ್ಚಿಮ ಬಂಗಾಳದಲ್ಲಿದೆ, ಏಕೆಂದರೆ ಮಮತಾ ಬೇಗಂ ಅವರ ಸರ್ಕಾರ ಇದೆ. ಈತ ಎಲ್ಲಿ ಎಷ್ಟರ ಮಟ್ಟಿಗೆ ಹೆಚ್ಚಿಸ್ಕೊಂಡ್ಬಿಟ್ಟಿದ್ದಾನೆ ಈತ FirhadHakim ಅಂದರೆ, ಸ್ವತಃ ಅಭಿಷೇಕ್ ಬ್ಯಾನರ್ಜಿ ಮಮತಾ ಬೇಗಮ್ರ ಅಳಿಯ, ಆತನಿಗೆ ಈತ ಸೆಡ್ಡು ಹೊಡೆಯುವ ಮಟ್ಟಿಗೆ ಬೆಳೆದು ಬಿಟ್ಟಿದ್ದಾನೆ. ಈತ ಒಂದು ಮಾತು ಹೇಳ್ತಾನೆ, ಮಮತಾ ಬೇಗಂ ನಂತರ ಈ ಪಕ್ಷವನ್ನು ಯಾರಾದರೂ ಮುನ್ನಡೆಸೋದಾಗಿದ್ರೆ ಅದು ನಾನೇ, ಬೇರೆ ಯಾರಿಗೂ ಕೂಡ ಹಾಗಿಲ್ಲ ಅಂತ. ಅಭಿಷೇಕ್ ಬ್ಯಾನರ್ಜಿ ಪೆಚ್ಚಾಗಿ ಆತನ ಮುಖ ನೋಡ್ತಾನೆ. ಏಕೆಂದರೆ ಆ ಮಟ್ಟಿಗೆ ಮಮತಾ ಬೇಗಂ ಅವರು ಆತನನ್ನು ಓಲೈಸಿಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ. ಈತ ಮಾಡಿದ ಕೆಲಸ ಹೇಳ್ಬೇಕು ನಿಮಗೆ. ಹೀಗೆ ಮೊನ್ನೆ ಮಮತಾ ಬೇಗಂ ಅವರು ಭಾರತ ದೇಶದಲ್ಲಿ ಈ ಎಸ್ ಐ ಆರ್ ಮಾಡಬಾರ್ದು ಅಂತ ಹೋರಾಟ ಮಾಡಿದರು. ಆ ಹೋರಾಟ ಮಾಡುವಾಗ ಪರೋಕ್ಷವಾಗಿ ಅವರು ಟಾರ್ಗೆಟ್ ಮಾಡಿದ್ದೇನೆಂದರೆ, ಬಾಂಗ್ಲಾ ಭಾಷೆಯನ್ನು ಇವರು ಒತ್ತುವರಿ ಎಲ್ಲೆಲ್ಲೂ ಬಾಂಗ್ಲಾ ಭಾಷೆಯನ್ನು ಮಾತಾಡ್ತಾರೋ ಅವ್ರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಅವರೆಲ್ಲ ಬಾಂಗ್ಲಾದೇಶಿಯರು ಅಂತ ಓಡಿಸುವ ಕೆಲಸ ನಡೀತಾ ಇದೆ, ಆದ್ದರಿಂದ ಎಸ್ ಐ ಆರ್ ಮಾಡಬಾರ್ದು, ಮತಗಳ ಪಟ್ಟಿಯ ಪರಿಷ್ಕರಣೆ ಮಾಡಬಾರ್ದು ಅಂತ ಬೀದಿಗಿಳಿದು ಹೋರಾಟ ಮಾಡಿದರು. ಉದ್ದೇಶ ಇದ್ದದ್ದು ಬಾಂಗ್ಲಾದೇಶ ಭಾಷೆಯನ್ನು ಉಳಿಸ್ಬೇಕು ಅಂತ ಹೋರಾಟ ಇವ್ರದ್ದು. ಉಳಿಸ್ಬೇಕು ಅಂದರೆ ಏನು ಮಾಡಬೇಕು? ಎಸ್ ಐ ಆರ್ ಮಾಡಬಾರ್ದು, ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡಬಾರ್ದು ಅಂತ ಇವರ ಹೋರಾಟ. ಏನು ಬೀದಿಗಿಳಿದ್ರು, ಲಕ್ಷ ಸಹಸ್ರ ಸಹಸ್ರ ಜನರನ್ನು ಕರ್ಕೊಂಡ್ರು. ಅದರಲ್ಲಿ ಮಮತಾ ಬೇಗಂ ನಿಸ್ಸಿಮರು ಜನರನ್ನು ಬೀದಿಗಿಳಿಸುವಲ್ಲಿ, ಸಂಘಟಿಸುವಲ್ಲಿ ಮಮತಾ ಬೇಗಂನ ಹಿಂದೆ ಹಾಕ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನೀವು ನಂಬ್ರಿ, ಇದನ್ನು ಇವತ್ತಿಗೂ ಹಂಗೆ ಆಕೆ ನಡ್ಸ್ಕೊಂಬಂದಾರೆ. ಆದರೆ ಈ FirhadHakim ಏನು ಮಾಡ್ದ ಅಂದರೆ, ಫರ್ಹಾದ್ ಹಕೀಮು ಸರ್ಕಾರಿ ಬೋರ್ಡ್ಗಳು ಕಾರ್ಪೊರೇಷನ್ ಲಿಮಿಟ್ನಲ್ಲಿ ಯಾವ್ಯಾವ ಇದಾವೋ ಎಲ್ಲ ಬೋರ್ಡ್ನಲ್ಲಿದ್ದಂಥ ಬಾಂಗ್ಲಾದೇಶಿ ಹೆಸರುಗಳನ್ನು ಕಿತ್ತಾಕಿಸಿ ಅದೆಲ್ಲವನ್ನು ಉರ್ದುನಲ್ಲಿ ಬರೆಸಿದ್ದಾನೆ. ಮಮತಾ ಬೇಗಂ ಪೆಕರ್ನ ಹಾಗೆ ನೋಡ್ಕೊಂಡಿದ್ದಾರೆ. ಕೇವಲ ಬೋರ್ಡನ್ನು ಬದಲಿಸೋದಲ್ಲ, ಆತನ ಹೇಳಿಕೆಯನ್ನು ಕೇಳಬೇಕು ನೀವು. ಆತ ಹೇಳ್ತಾನೆ, ಪಶ್ಚಿಮ ಬಂಗಾಲದಲ್ಲಿ ನಾವು ಮೂವತ್ತ್ಮೂರು ಮೂವತ್ತ್ನಾಲ್ಕು ಪರ್ಸೆಂಟ್ ಇದ್ದೀವಿ, ಭಾರತ ದೇಶದಲ್ಲಿ ಮುಸಲ್ಮಾನರು ಹದಿನೇಳು ಪರ್ಸೆಂಟ್ ಇದ್ದೀವಿ. ಯಾವತ್ತು ನಾವು ಇಪ್ಪತ್ತು ಪರ್ಸೆಂಟ್ ಗಡಿಯನ್ನು ದಾಟ್ತೀವೋ ಇಡೀ ದೇಶದ ಅಧಿಕಾರ ನಮ್ಮ ಕೈಯಲ್ಲಿರುತ್ತೆ. ಆವಾಗ ನೀವು ನಾವು ಹೇಳ್ದಂಗೆ ಕೇಳಬೇಕಾಗತ್ತೆ, ಆ ದಿವಸಕ್ಕಾಗಿ ನಾನು ಕಾಯ್ತಾ ಇದ್ದೀನಿ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾನೆ. ಎಂಥ ವಿಚಿತ್ರವಾದಂಥ ಹೇಳಿಕೆ, ಎಂಥ ಭಯಾನಕವಾದ ಹೇಳಿಕೆ ನೋಡಿ. ಅದು ನಿಜನೂ ಹೌದು. ಯಾಕೆಂದರೆ ಭಾರತ ದೇಶದಲ್ಲಿ ಇಪ್ಪತ್ತು ಪರ್ಸೆಂಟ್ ಮುಸಲ್ಮಾನರಿದ್ದಾಗಲೇ ಭಾರತ ಪಾಕಿಸ್ತಾನ ವಿಭಜನೆ ಆಗಿದ್ದು. ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಅವ್ರು ಶುರು ಮಾಡಿದ್ದೇ ಆವಾಗ. ಈಗ ಹದಿನೇಳು ಪರ್ಸೆಂಟಿಗೆ ಬಂದು ನಿಂತಿದ್ದಾರೆ. ಅಂದರೆ ಯಾವತ್ತು ಇವ್ರು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೆಚ್ಕೊಂಡ್ಬಿಡ್ತಾರೋ ಆವಾಗ ಭಾರತದಲ್ಲಿ ನಮಗೆ ಪ್ರತ್ಯೇಕ. ಈಗ ನೋಡಿ, FirhadHakim ಮತ್ತು ಇತರ ನಾಯಕರು ಹೇಳ್ತಾ ಇರೋದೇನು, ನಮಗೆ ಸ್ವತಃ ಅಸಾದುದ್ದೀನ್ ಓವೈಸಿ ಆ ಮಾತು ಹೇಳ್ತಾರೆ. ಬೇರೆ ಪಕ್ಷಗಳು ಮುಸಲ್ಮಾನರ ದುರ್ಬಳಕೆ ಮಾಡ್ತಾ ಇದ್ದಾವೆ ಅವ್ರ ಮತಗಳನ್ನು, ನಾವೇ ಈ ದೇಶವನ್ನು ಆಳಬೇಕು, ನಾವು ಆಳಲಿಕ್ಕೆ ಹಕ್ಕದಾರರಾದವರು. ಆದರೆ ಇತರ ಪಕ್ಷಗಳು ನಮ್ಮನ್ನು ಬಳಸಿಕೊಂಡು ನಮ್ಮ ಓಟಿನಿಂದ ತಾವು ಅಧಿಕಾರ ಮಾಡ್ತಾ ಇದ್ದಾರೆ, ಇದಕ್ಕೆ ಕೊನೆಯನ್ನು ಹಾಡಲಿಕ್ಕೆ ನಾನು ಬಂದಿದ್ದೀನಿ ಅಂತ ಅಸಾದುದ್ದೀನ್ ಓವೈಸಿ ಹೇಳ್ತಾರೆ.
ಆದರೆ ಈ ದೇಶದ ಸ್ಥಿತಿ ಇವತ್ತು ನರೇಂದ್ರ ಮೋದಿ ಬಂದಾದ ಮೇಲೆ ಹೇಗಾಗಿದೆ ಅಂದರೆ, ಒಂದು ಕಡೆ ಇದು ಅತಿರೇಕ, ಯಾರು ಈ ಮೌಲ್ವಿಗಳು, ಮೌಲಾನಗಳು, ಕಟಮುಲ್ಲಾಗಳದ್ದು ಅತಿರೇಕ ಒಂದು ಕಡೆ, ಇನ್ನೊಂದು ಕಡೆ ಯೋಗಿ ಆದಿತ್ಯನಾಥ್ ಥರದವರು, ನರೇಂದ್ರ ಮೋದಿ ಥರದವರು ಎಲ್ಲೆಲ್ಲಿ ಹಣಿಯಬೇಕು ಚೆನ್ನಾಗಿ ಹಣಿತಾರೆ. ನೀವು ಅಪ್ಪಿತಪ್ಪಿ ನೀವು ಕಾಶಿಗೆ ಹೋಗಿದ್ರೆ, ವಾರಾಣಸಿಗೆ ಹೋಗಿದ್ರೆ, ನಾವು ಈ ಕಾಶಿ ವಿಶ್ವನಾಥ್ ಕಾರಿಡಾರ್ ಇದೆಯಲ್ಲ, ಅದು ಮುಂಚೆ ಭಾಳ ಸಣ್ಣ ಗಲ್ಲಿ ಇತ್ತು. ನಾನು ಹೋದಾಗೆಲ್ಲ ಏನಪ್ಪ ಇಂಥ ಗಲ್ಲಿ ಒಳಗಡೆ ಕಾಶಿ ವಿಶ್ವನಾಥ್ ಬಂದು ಕೂತಿದಾರಲ್ಲ ಅಂತ ಯಾವಾಗಲೂ ಬೇಸರ ಮಾಡ್ಕೋತಾನೆ. ಈಗ ಭವ್ಯವಾದಂಥ ಕಾರಿಡಾರ್ ಆಗಿದೆ, ದೊಡ್ಡ ದೊಡ್ಡ ರಸ್ತೆಗಳಾಗಿದೆ. ಅಲ್ಲಿ ಒಂದು ದಾಲ್ ಮಂಡಿ ಅಂತ, ಆ ದಾಲ್ ಮಂಡಿಯ ಎಡಕ್ಕೆ ಬಲಕ್ಕೆ ಇರೋರೆಲ್ಲ ವ್ಯಾಪಾರಿಗಳು ಮುಸಲ್ಮಾನರು. ಅವರೇ ನಮ್ಮ ಹಿಂದೂ ಸ ದೇವಸ್ಥಾನಕ್ಕೆ ಬೇಕಂತ ಹೂವು ಗೀವು ಎಲ್ಲ ಮಾರಾಟ ಮಾಡೋದೆಲ್ಲ ಅವರೇ. ತಲೆ ಮೇಲೆ ಕೆಂಪು ಟೊಪ್ಪಿಗೆ ಇಲ್ಲ ಜಾಳಿಗೆ ಟೊಪ್ಪಿಗೆ, ಕೊರಳಲ್ಲಿ ತಾಯ್ತ, ಪಕ್ಕಾ ಮುಸಲ್ಮಾನರ ವೇಷಭೂಷಣ ಧರಿಸಿ ಹಿಂದೂ ವಸ್ತುಗಳನ್ನ ಇವ್ರು ಮಾರಾಟ ಮಾಡೋದು. ಎಲ್ಲ ತಲೆ ತಗ್ಗಿಸ್ಕೊಂಡು ನೋಡ್ಕೊಂಡು ಹೋಗೋರು, ಏನು ಮಾಡಂಗಿಲ್ಲ, ಅವ್ರ ಕಣ್ಣ ತಗೊಳ್ಳುವಂಥ ಪರಿಸ್ಥಿತಿ ಇತ್ತು. ಈಗ ಸ್ಥಿತಿ ಹೇಗೆ ಬಂದಿದೆ ಅಂದರೆ, ಹಿಂದೂಗಳ ಆಲೋಚನೆ ಮಾಡ್ತಾರೆ, ಇವನ ಅಂಗಡಿಲಿ ತಗೊಳ್ಳಬೇಡಂತೆ. ಈಗ ಅವ್ರೇನು ಮಾಡಿದ್ದಾರೆ, ತಮ್ಮ ಕೊರಳಲ್ಲಿರೋದಂಥ ತಾವೀಜನ್ನು ತೆಗೆದು ಹಾಕಿದ್ದಾರೆ, ತಲೆ ಮೇಲೆ ಹಾಕೋತಾ ಇದ್ದಂಥ ಟೊಪಿಯನ್ನು ತೆಗಿತಾ ಇದ್ದಾರೆ. ಈಗ ಎಲ್ಲಿಯೂ ತಮ್ಮ ಮುಸಲ್ಮಾನರ ಬೋರ್ಡು, ಮಕ್ಕಾದ ಚಿತ್ರ ಇವ್ಯಾವುದೂ ಇರಲಾರ್ದಂಗೆ ನೋಡ್ಕೋತಾರೆ. ಏಕೆಂದರೆ ಹಿಂದೂಗಳು ಎಲ್ಲಿ ನಮ್ಮ ಅಂಗಡಿಲಿ ತಗೊಳ್ಳೋದು ನಿಲ್ಲಿಸ್ಬಿಡ್ತಾರೋ ಅಂತ. ಇವರ ಅಟಾಟೋಪ ಯಾವ ಮಟ್ಟಿಗೆ ಅಂದರೆ, ಅಲ್ಲೊಂದು ಜ್ಞಾನವಾಪಿ ಅಂತ ಒಂದು ಕಟ್ಟಡ ಇದೆ, ಮಸೀದಿ ಅಂತ ನಾವು ಒಪ್ಪಲ್ಲ ಅದನ್ನ. ಈ ಜ್ಞಾನವಾಪಿಯ ಮೂರು ದ್ವಾರಗಳೇನಿದ್ದಾವೆ ಅದಕ್ಕೆ ಪ್ರತಿ ಸಲ ಸುಣ್ಣ ಬಣ್ಣ ಎಲ್ಲ ಹಚ್ತಾರೆ, ಎಲ್ಲ ಅದನ್ನ ಅಲಂಕೃತ ಮಾಡಿಡ್ತಾರೆ. ಅಲ್ಲಿ ಒಂದು ವಾಲ್ ಬರ್ತದೆ, ಕಿಬ್ಲಾ ವಾಲ್ ಅಂತಾರೆ, ಕಿಬ್ಲಾ ದರ್ ದರ್ವಾಜ ಅಂತ ಕರೀತಾರೆ. ಅಂದರೆ ಯಾವ ಕಾಬಾ ಕಡೆ ಮುಖ ಮಾಡಿರ್ತದೋ ಆ ಗೋಡೆಗೆ ಕಿಬ್ಲಾ ಅಂತ ಕರೀತಾರೆ. ಒಂದು ವಾಲ್ ಏನಿದೆ, ಆ ವಾಲ್ ಏನಿದೆ ಪೂರ್ತಿ ಹಿಂದೂ ಧರ್ಮದ ಪ್ರಕಾರ ದೇವಸ್ಥಾನದ ವಾಲ್ ಇದ್ದಂಗಿದೆ. ಯಾಕೆ ಆ ಗೋಡೆಯನ್ನು ಹಾಗೆ ಬಿಟ್ಟಿದ್ದಾರೆ ಅವರು? ಯಾಕೆ ಹಾಗೆ ಬಿಟ್ಟಿದ್ದಾರೆ ಅಂತಂದರೆ, ನೋಡಿ, ನಿಮ್ಮ ಹಿಂದೂ ದೇವಸ್ಥಾನ ಒಂದು ಕಾಲದಲ್ಲಿತ್ತು, ಅದನ್ನು ಕೆಡವಿ ನಾವು ಮಸೀದಿ ಮಾಡ್ಕೊಂಡಿದ್ದೀವಿ ಅಂತ ಪ್ರತಿ ಬಾರಿ ಸಾಬೀತುಪಡಿಸಲಿಕ್ಕೆ, ನಮಗೆ ಅವಮಾನ ಮಾಡಲಿಕ್ಕೆ ಮೂರು ವಾಲ್ಗಳನ್ನು ಬಿಳಿ ಬಣ್ಣ ಸುಣ್ಣ ಬಣ್ಣ ಹಚ್ಚಿ ಕ್ಲೀನ್ ಮಾಡ್ಕೋತಾರೆ. ಹಿಂದೂ ಗೋಡೆ ಏನಿದೆಯಲ್ಲ ಆ ಗೋಡೆಯನ್ನು ಹಾಗೆ ಬಿಟ್ಟಿರ್ತಾರೆ, ಅದು ಕಿಬ್ಲಾ ಅಂತ ಆ ಸೈಡಿಂದ ಮಾಡ್ಕೊಂಡಿದ್ದಾರೆ ಒಳಗಡೆಯಿಂದ. ಅಂದರೆ ಈ ರೀತಿಯಾಗಿ ಅವಕಾಶ ಸಿಕ್ಕಾಗ ಅತಿರೇಕವನ್ನು ಪ್ರದರ್ಶಿಸಲಿಕ್ಕೆ ಮಾನಸಿಕ ಸಿದ್ಧವಾಗಿರುವಂಥ ಜನ. ಮದನ್ ಮದನ್ ಇನ್ನೊಂದು ಮಾತು ಹೇಳ್ತಾನೆ, ಟ್ರಿಪಲ್ ತಲಾಕ್ ಆಗಿರ್ಬೋದು, ಆರ್ಟಿಕಲ್ ಮುನ್ನೂರ ಎಪ್ಪತ್ತಾಗಿತ್ತು, ಇವೆಲ್ಲವೂ ಯಾಕೆ ಬಂದು ಅಂದರೆ ಈ ದೇಶದ ಸುಪ್ರೀಂ ಕೋರ್ಟ್ ಕೂಡ ಸರ್ಕಾರ ಹೇಳ್ದಂಗೆ ಕೇಳತ್ತೆ, ಇವರೆಲ್ಲರಿಗೂ ಹಣಿಯದೆ ಹೋದರೆ ನಮಗೆ ಭವಿಷ್ಯವಿಲ್ಲ, ಇವನು ಹಣಿಬೇಕು ಅಂದ್ರೆ ನಾವು ವಾಪಸ್ ಬರಬೇಕು ಈ ದೇಶವನ್ನು ಆಳಲಿಕ್ಕೆ ಅಂತ ಈತ ಕರೆಯನ್ನು ಕೊಡ್ತಾನೆ ಮುಸಲ್ಮಾನರಿಗೆ. ಇವರ ಮಾತನ್ನು ಶುಕ್ರವಾರ ದಿವಸ ನಮಾಜ್ ಆದ್ಮೇಲೆ ಕೇಳ್ಕೊಂಡವರು ಈ ದೇಶದಲ್ಲಿ ಉಗ್ರ ಕೃತ್ಯ ನಡೆಸಲಿಕ್ಕೆ ಮಾನಸಿಕವಾಗಿ ಸಿದ್ಧರಾಗ್ತಾರೆ. ಅದು ಈ ದೇಶದ ದುರಂತ. ಒಂದೇ ಮಾತ್ರ ಹಾಡಬೇಕೋ ಬೇಡೋ ಅಂತ ಚರ್ಚೆ ಮಾಡುವಂಥ ದೇಶದಲ್ಲಿ ಹಿಂದೂ ರಾಷ್ಟ್ರ ಅಂತ ಹೇಳ್ಕೊಂಡು ನಾವು ಕೂತಿದ್ದೀವಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.